Belagavi ಸಂಸದ ಸುರೇಶ್ ಅಂಗಡಿ ದಂಪತಿಗೆ ಶ್ರೀ ಸಿದ್ದೇಶ್ವರ ಸ್ವಾಮೀಜಿ ಆಶೀರ್ವಾದ ಮಾಡಿದ್ದಾರೆ. ಲೋಕಸಭಾ ಚುನಾವಣಾ ಪ್ರಚಾರದ ಒತ್ತಡದ ಮಧ್ಯೆಯೂ ಸಂಸದ ಸುರೇಶ್ ಅಂಗಡಿ ದಂಪತಿ ವಿಜಯಪುರದ ಜ್ಞಾನ ಯೋಗಾಶ್ರಮದ ಶ್ರೀ ಸಿದ್ದೇಶ್ವರ ಸ್ವಾಮೀಜಿ ದರ್ಶನ ಪಡೆದರು. ಸಿದ್ದೇಶ್ವರ ಶ್ರೀಗಳು belagavi ತಾಲೂಕಿನ ಬೆಳಗುಂದಿಗೆ ಆಗಮಿಸಿದ್ರು. ಶ್ರೀಗಳು belagavi ತಾಲೂಕಿಗೆ ಆಗಮಿಸಿದರು. ವಿಚಾರ ತಿಳಿತಾ ಇದ್ದಂತೆ ಸಂಸದ ಮತ್ತವರ ಧರ್ಮಪತ್ನಿ ಶ್ರೀಗಳನ್ನು ಭೇಟಿ ಮಾಡಿ ಅವರ ಚರಣಗಳಿಗೆ ವಂದಿಸಿ ನಮಸ್ಕಾರ ಮಾಡಿ ಆಶೀರ್ವಾದ ಪಡೆದಿದ್ದಾರೆ.
2002ದಾಗ ಮುರುಗೇಶ್ ಮನ್ಯಾಗಿದ್ದಾಗ ಫಸ್ಟ್ ಎಲೆಕ್ಷನ್.
ಅದನ್ನೇ ಬಸನಗೌಡರನ್ನು ಬಂದು ಅವಾಗ.
ಅಪ್ಪನ ಆಶೀರ್ವಾದ. ಅದೇ ಸುರೇಶ್ ಲಕ್ಕಿ ಇದ್ರಿ ಭಾಳ. 2002ದಾಗ ಮುರುಗೇಶ್ ಮನ್ಯಾಗಿದ್ದಾಗ ಫಸ್ಟ್ ಎಲೆಕ್ಷನ್.
ಅದನ್ನೇ ಬಸನಗೌಡರನ್ನು ಬಂದು ಅವಾಗ.
ಅಪ್ಪನ ಆಶೀರ್ವಾದ. ಅದೇ ಸುರೇಶ್ ಲಕ್ಕಿ ಇದ್ರಿ ಭಾಳ. ಈಗಲೂ ಆಶೀರ್ವಾದ.
ವೀಕ್ಷಕರೇ, ಯಾವುದೇ ಕೆಲಸ ಕಾರ್ಯ ಮಾಡಬೇಕು ಅಂತ ಹೇಳಿದ್ರು ಯಶಸ್ಸು ಸಿಗಬೇಕಂದ್ರೂ ಕೂಡ ನಂಬಿಕೆ ತುಂಬಾನೇ ಪ್ರಾಮುಖ್ಯತೆಯನ್ನು ವಹಿಸುತ್ತೆ. ಅದು ಆಶೀರ್ವಾದದ ಮೂಲಕ ಇರ್ಬೋದು ಅಥವಾ ಅವರು ಎಲ್ಲಿ ಗೌರವ ಇಟ್ಕೊಂಡಿರ್ತಾರೆ ಅಂತಹ ವ್ಯಕ್ತಿಗಳಿಂದ ಇರ್ಬೋದು. ಅದರಲ್ಲೂ ವಿಜಯಪುರದ ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ ಸ್ವಾಮೀಜಿಗಳ ಪ್ರವಚನ ಈಗಾಗಲೇ ತುಂಬಾನೇ ಪಾಪ್ಯುಲಾರಿಟಿ ಪಡೆದಿರುತ್ತೆ. ಒಂದು ಚುಂಬಕ ಶಕ್ತಿಯನ್ನು ಹೊಂದಿರುವಂತಹ ಅವರ ಧ್ಯಾನದ ಅನೇಕ ಪ್ರವಚನಗಳನ್ನು ಕೂಡ ಎಲ್ಲರೂ ಕೇಳಿರ್ತಾರೆ. ಉತ್ತರ karnataka ದ ಭಾಗದಲ್ಲಿ ತಮ್ಮದೇ ಆದಂಥ ಒಂದು ಛಾಪನ್ನು ಮೂಡಿಸಿರುವಂಥ ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ ಸ್ವಾಮಿಗಳಿಂದ ಈಗಾಗಲೇ ಸಂಸದ ಸುರೇಶ್ ಅಂಗಡಿ belagavi ಗೆ ಬಂದಂಥ ಸಂದರ್ಭದಲ್ಲಿ ಶ್ರೀಗಳಿಂದ ಆಶೀರ್ವಾದವನ್ನು ಪಡೆದಿದ್ದಾರೆ. ಮುಂಬರುವ ಲೋಕಸಭಾ ಚುನಾವಣಾ ದೃಷ್ಟಿಯಿಂದ ಸಹಜವಾಗಿ ಒಂದಿಷ್ಟು ಆಶೀರ್ವಾದ ಬೇಕು ಅನ್ನುವ ಒಂದು ಇಂಗಿತ ಕೂಡ ಸಹಜವಾಗಿ ಎಲ್ಲ ರಾಜಕಾರಣಿಗಳಲ್ಲಿ ಇರುತ್ತೆ.